ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ನಿಮ್ಮ 6 ತಿಂಗಳ ಫ್ಯೂಚರ್ ಹೇಗಿರುತ್ತೆ ಮತ್ತು basically it is all messages from the universe. ಯಾವ ವಿಚಾರವಾಗಿ ನೀವು ಎಚ್ಚರಿಕೆಯಿಂದ ಇರಬೇಕಾಗತ್ತೆ, ಏನು ನಡೆಯುತ್ತೆ, ಏನು ಎಕ್ಸ್ಪೆಕ್ಟ್ ಮಾಡ್ಬೋದು, ಯಾವ ಚೇಂಜಸ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ನಿಮ್ಮ ಲೈಫ್ನಲ್ಲಿ, ಮುಂದಿನ 6 ತಿಂಗಳು ನಿಮ್ಮ ಲೈಫ್ ಯಾವ ಕಡೆಗಿರುತ್ತೆ, ನಿಮ್ಮ ಪರ್ಸ್ನಲ್ ಲೈಫ್, ನಿಮ್ಮ ಪ್ರೊಫೆಷ್ನಲ್ ಲೈಫ್ ಎಲ್ಲ ಕುರಿತಾಗೂ ನಾನು ರೀಡಿಂಗ್ನ ಮಾಡ್ತಾ ಹೋಗ್ತೇನೆ. ಸೊ ನೀವೇನು ಮಾಡಬೇಕಾಗತ್ತೆ ಅಂದರೆ, ಇಲ್ಲಿ 2 ಕಾರ್ಡ್ ಪೈಲ್ ಇದೆ, ಎರಡರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ಇದು ಟೈಮ್ಲೆಸ್ ರೀಡಿಂಗ್ ಅಂತ ಹೇಳ್ತೀವಿ. ಟೈಮ್ಲೆಸ್ ರೀಡಿಂಗ್ ಅಂದರೆ ಈಗ ನೀವೇನು ನೋಡ್ತಿದ್ದೀರಾ, ಯಾವ ಟೈಮಿಂದ ನೋಡ್ತೀರಾ ಆ ಟೈಮಿಂದ ನೆಕ್ಸ್ಟ್ 6 months. Let's say ಈಗ ನಾನು ಅಪ್ಲೋಡ್ ಮಾಡಿದ್ದು ಈಗ ಮೇ ಬಿ ಈ ದಿನ ಆಗಿರ್ಬೋದು, ಆದರೆ ನೀವು ಈ ಒಂದು ವಿಡಿಯೋ ಒಂದು ತಿಂಗಳಾದ್ಮೇಲೆ ನಿಮ್ಗೆ ಈ ವಿಡಿಯೋ ಸಿಕ್ಕಿ ಇದನ್ನು ನೋಡಿದಾಗ್ಲೂ ಕೂಡ ಇದು ನಿಮಗೆ ಆ ದಿನದಿಂದ 6 ಮಂತ್ಸೇ ಅಪ್ಲೈ ಆಗುತ್ತೆ. ಅದನ್ನೇ ನಾವು ಟೈಮ್ಲೆಸ್ ರೀಡಿಂಗ್ ಅಂತ ಹೇಳ್ತೀವಿ. ಇದಕ್ಕೇನು ಟೈಮ್ ಬೌಂಡ್ ಅಂತ ಆಗಿರೋದಿಲ್ಲ. ನೀವು ಯಾವಾಗ ನೋಡ್ತೀರಾ ಆ ಕ್ಷಣದಿಂದ ನಾನು ಯಾವ ಟೈಮ್ವರೆಗೂ ಹೇಳ್ತೀನಿ ಅದಕ್ಕೆ ಅದು ಅಪ್ಲಿಕಬಲ್ ಆಗಿರುತ್ತೆ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದರೂ ತೊಗೋಬೋದು ಅಥವಾ ನೀವು ಆಫೀಸ್ಗಾದರೂ ಬಂದು ಪಡಿಬಹುದು. ಇಲ್ಲಿ 2 ಕಾರ್ಡ್ ಪೈಲ್ ಇದೆ, ಒಂದನ್ನು ಸೆಲೆಕ್ಟ್ ಮಾಡಿ. I hope you selected. ಎಂದಿನಂತೆ ಈ ಒಂದು ಫಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ನೀವೇನು ಎಕ್ಸ್ಪೆಕ್ಟ್ ಮಾಡ್ಬೋದು, ಯಾವ ಒಂದು ಬದಲಾವಣೆ ನಿಮ್ಮ ಲೈಫಲ್ಲಿ ಬರುತ್ತೆ ಹಾಗೂ ಏನು ಮೆಸೇಜಸ್ ಯೂನಿವರ್ಸಿಂದ ಇದೆ ನಿಮಗೆ, ಈ ಎಲ್ಲ ಕುರಿತಾಗೂ ರೀಡಿಂಗ್ ನಾನು ಮಾಡ್ತಾ ಹೋಗ್ತೇನೆ. ಮತ್ತು ಏಂಜಲ್ಸಿಂದ, ಯೂನಿವರ್ಸಿಂದ ಏನು ಮೆಸೇಜಸ್ ನಿಮಗಿದೆ ಇದು ಕೂಡ ನಿಮಗೆ ಈ ಒಂದು ರೀಡಿಂಗಲ್ಲಿ ಹೇಳ್ತೀನಿ. ಮೂಮೆಂಟ್ ಕಾರ್ಡ್ ಬಂದಿದೆ. ಸೊ ಇದ್ರ ಅರ್ಥ ಏನಂದ್ರೆ, ನಿಮ್ಮ ಲೈಫ್ ಒಂದು ಸ್ಟಕ್ ಸಿಚುವೇಶನ್ ಅಲ್ಲಿ ಇತ್ತು ಪಾಸ್ಟ್ನಲ್ಲಿ, ಆದರೆ ಈಗ movement, there is a kind of direction. ಅದಾದ ನಂತರ ರಾಕ್ ಬಾಟಮ್ ಕಾರ್ಡ್ ಬಂದಿತ್ತು. ಆ ಥರದ್ದು ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ ಲೈಫ್ನಲ್ಲಿ, ಏನೂ ಇಲ್ಲ, ಹೀಗೆ ಒಂದು ನೆಗೆಟಿವ್ ಎಕ್ಸ್ಪೀರಿಯನ್ಸ್ ಆಗಿರಬಹುದು ನಿಮಗೆ. ಹಾಗೂ ಗೋಸ್ಟ್ ಲ್ಯಾಂಡ್ಸ್ ಬರ್ತಾ ಇದೆ, ವೈಡ್ ಓಪನ್ ಕಾರ್ಡ್ ಬರ್ತಾ ಇದೆ. ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು. ಮತ್ತೊಂದಷ್ಟು ಮೆಸೇಜಸ್ ಯೂನಿವರ್ಸಿಂದ ಏನಿದೆ ಅಂತಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ಸೊ ಇಲ್ಲಿ ಒಂದೇನಾಗಿದೆ ಅಂದರೆ, ಲೈಫ್ನಲ್ಲಿ ನೆಗೆಟಿವಿಟಿ ಅಂತ ಬಂದೇ ಬರುತ್ತೆ, ಎಲ್ಲರೂ ಅದನ್ನು ಎದುರಿಸೇ ಎದುರಿಸ್ತಾರೆ. ಆದರೆ ನೀವು ಇತ್ತೀಚೆಗೆ ಒಂದು ಭಯ, ಆತಂಕ, ನಿದ್ದೆ ಸರಿಯಾಗಿ ಬರದೇ ಇರೋದು, ಏನಾಗುತ್ತೋ ಅನ್ನೋ ಯೋಚನೆ, ಇದೆಲ್ಲ ನಿಮ್ಮನ್ನ ತುಂಬಾ ಕಾಡ್ತಾ ಇದೆ. ಇದರಿಂದ ಏನಾಗ್ತಾ ಇದೆ ಅಂದ್ರೆ, ನಿಮ್ಮ ರೆಗ್ಯುಲರ್ ದೈನಂದಿನಲ್ಲಿ ನಡೆಯುವಂಥ ಲೈಫ್ನಲ್ಲಿ ಏನೇನು ಆಗುತ್ತೆ ಅದು ಕೂಡ ನಿಮಗೆ ಡಿಫಿಕಲ್ಟ್ ಆಗ್ತಾ ಇದೆ ನಡ್ಸ್ಕೊಂಡು ಹೋಗೋದಕ್ಕೆ. ನಿಮ್ಮ ರೊಟೀನ್ ಲೈಫ್ಗೆ ಇದು ಅಡೆತಡೆ ಆಗ್ತಾ ಇದೆ. ಮತ್ತು ನಾನು ಆಗಲೇ ಹೇಳಿದಾಗೆ ಆ ಥರದ್ದೊಂದು ರಾಕ್ ಬಾಟಮ್ ಸಿಚುವೇಶನ್ನು ನೀವು ಅನುಭವಿಸಿದ್ದೀರಾ. ಲೈಫ್ನಲ್ಲಿ ಏನೂ ಇಲ್ಲ, ಇಷ್ಟೇ ಆಗೋಯ್ತು, ಆ ಥರ ಎಲ್ಲ ಕೆಟ್ಟ ಕೆಟ್ಟ ಯೋಚನೆಗಳನ್ನು ಅನುಭವಿಸಿದ್ದೀರಾ. ಆದರೂ ಮೂಮೆಂಟ್ ಇರೋದ್ರಿಂದ ನೀವು ಹೆದರುವ ಅವಶ್ಯಕತೆ ಇಲ್ಲ, ಒಳ್ಳೇದಾಗುತ್ತೆ ಅಂತ ಒಂದು ಅಶೂರೆನ್ಸ್ ಕಾರ್ಡ್ ನಿಮಗೆ ಪ್ರೆಸೆಂಟ್ ಸಿಕ್ಕಿದೆ, which is a good sign. Wide open ಬಂದಿರೋದ್ರಿಂದ ನೀವು ಈ ಥರದ ಒಂದು ಪ್ರಾಬ್ಲಮ್ ಏನೇ ಇರಬಹುದು ಅದನ್ನ ನೀವು ಮುಂದೆ ಎದುರಿಸ್ಕೊಂಡು ಹೋದ್ರೆ ಖಂಡಿತ ನಿಮಗೆ ನೀವು ಅನ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿರುವಂತಹ ಒಂದು ಪ್ರಾಫಿಟ್ ಮತ್ತು ನಿಮ್ಮ ಲೈಫ್ನಲ್ಲಿ ಏನು ಅಡೆತಡೆಗಳನ್ನ ಅನುಭವಿಸ್ತಿದ್ದೀರಾ ಆ ವಿಚಾರವಾಗೂ ಪರಿಹಾರ ಸಿಗುತ್ತೆ ಅಂತ ಬರ್ತಾ ಇದೆ ಮೆಸೇಜ್ ನಿಮಗೆ. ಇಲ್ಲಿ ವಿಸ್ಡಮ್ ಬಂದಿರೋದ್ರಿಂದ have you ever been told that you are wise beyond your years? Now is the time to call upon your inner fairy wisdom to help you with a challenge. So ಇದ್ರ ಅರ್ಥ ಏನಂದ್ರೆ ನಿಮ್ಮಲ್ಲೇನೆ ಒಂದು ಶಕ್ತಿ ಇದೆ ಹಾಗೂ ನಿಮ್ಮಲ್ಲಿ ಅಷ್ಟು ಪ್ರತಿಭೆ ಮತ್ತು ಸ್ಮಾರ್ಟ್ನೆಸ್ ಎಲ್ಲ ಇದೆ. You are filled with a lot of knowledge. So ಅದನ್ನ ಯೂಟಿಲೈಸ್ ಮಾಡ್ಕೋಬೇಕಾಗತ್ತೆ. ಬೇರೆಯವ್ರನ್ನ ನಂಬುವ ಅವಶ್ಯಕತೆ ಇಲ್ಲ. ನಿಮ್ಮಲ್ಲೇ ನಿಮಗೆ ನಿಮ್ಮ ಪ್ರಾಬ್ಲಮ್ಸ್ಗೆ ಪರಿಹಾರ ಸಿಗುತ್ತೆ. ಬೇರೆಯವರ ಮೇಲೆ ಅವಲಂಬಿತರಾಗುವುದು ಬೇಡ ಅಂತ ಒಂದು ಮೆಸೇಜ್ ಬರ್ತಾ ಇದೆ. ಪ್ಯೂರಿಟಿ ಬಂದಿರೋದ್ರಿಂದ always trust in the purity of your heart. Look inside your heart and within it you will find the answers to your question. So ಇದು ಕೂಡ ನಿಮ್ಮ ಬಗ್ಗೆನೇ ಆಗಿದೆ ಈ ಒಂದು ಮೆಸೇಜ್. ಇದರ ಅರ್ಥ ಏನಂದ್ರೆ ನೀವು ಯಾರು ನನ್ಗೆ ಹೆಲ್ಪ್ ಮಾಡೋಕ್ಕಿಲ್ಲ, ನನ್ಗೇನು ದಾರಿ ಕಾಣ್ತಾ ಇಲ್ಲ, ಈ ಥರ ಎಲ್ಲ ಏನ್ ಬರ್ತಾ ಇದೆ. ಇದಕ್ಕೆ ಅರ್ಥ ಏನಂದ್ರೆ ನಿಮ್ಮಲ್ಲೇ ಒಂದು ಬ್ಲೆಸ್ಸಿಂಗ್ಸ್ ಸಿಕ್ಕಿರಬಹುದು, ಸಿಗ್ತಾ ಇದೆ. ಯಾಕೆಂದ್ರೆ ಇಲ್ಲಿ ಯೂನಿಕಾರ್ನ್ ಬಂದಿರೋದ್ರಿಂದ ನಿಮ್ಮ ಬೆನ್ನೆಲುಬಾಗಿ ನೀವು ನಂಬಿರುವಂಥ ದೈವದ ಒಂದು ಪ್ರೊಟೆಕ್ಷನ್ ಇರೋದ್ರಿಂದ ನಿಮ್ಗೆ ಯಾವುದೇ ಚಾಲೆಂಜ್ ಬಂದರೂ ಅದು ನಿಮ್ಮನ್ನ ಸೋಲ್ಸಲ್ಲ. ಇನ್ನ ಅದನ್ನ ನೀವು ಎದುರಿಸಿ ಗೆಲ್ಲುವಂಥ ಶಕ್ತಿ ನಿಮಗಿದೆ. ಅದನ್ನ ನೀವು ಮುಂದೆ ಮಾಡಿಕೊಂಡು ಸಾಗಿಕೊಂಡು ಹೋಗ್ಬೇಕಾಗತ್ತೆ. Because 6 months is not easy. ಎಷ್ಟೋ ವಿಷಯಗಳಲ್ಲಿ ಒಂದಷ್ಟು ಆಬ್ಸ್ಟಿಕಲ್ಸ್ ಬರುತ್ತೆ, ಯೋಚನೆ ಬರುತ್ತೆ, ಆಗುತ್ತಾ ಅನ್ನುವಂಥ ಮನಸ್ಥಿತಿಗೂ ನೀವು ಬರಬಹುದು. ಆದ್ರೆ ಅದನ್ನೆಲ್ಲ ನೀವು ಮೆಟ್ಟಿ ನಿಲ್ಬೇಕಾಗತ್ತೆ. ನನ್ನ ಕೈಲಾಗುತ್ತೆ ಅನ್ನುವಂಥ ಭರವಸೆಗೆ ಬರ್ಬೇಕಾಗತ್ತೆ. ಅವಾಗ ನೀವು ಅನ್ಕೊಂಡಿರೋಕ್ಕಿಂತ ಬೆಟರ್ ರಿಸಲ್ಟ್ಸ್ ನಿಮ್ಮ ಲೈಫ್ನಲ್ಲಿ ನೋಡ್ತೀರಾ. ಅದು ನಿಮ್ಮ ರೀಡಿಂಗ್ ಆಗಿತ್ತು, which is amazing. ಈಗ ನಾನು ನೆಕ್ಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ನ ಕೂಡ ಮಾಡ್ತೀನಿ.
ಸೊ ಸೆಕೆಂಡ್ ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ರು ಅವರ ರೀಡಿಂಗ್ನ ಈಗ ಮಾಡ್ತಾ ಇದ್ದೀನಿ ನಾನು. ಈ ಒಂದು ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದೀರಾ ಅವರ ರೀಡಿಂಗ್ನ ಮಾಡ್ತಾ ಇದ್ದೀನಿ ನಾನೀಗ. ನೆಕ್ಸ್ಟ್ 6 ಮಂತ್ಸ್ ನೀವೇನು ಎಕ್ಸ್ಪೆಕ್ಟ್ ಮಾಡಬಹುದು ಮತ್ತು ಏಂಜಲ್ಸ್ ಗೈಡ್ಸ್ ಮೆಸೇಜಸ್ ಏನಾಗಿದೆ, ಇದರ ಕುರಿತಾಗಿ ನಾನು ರೀಡಿಂಗ್ನ ಮಾಡ್ತಾ ಇದ್ದೀನಿ. So here you go. Hostilities card ಬರ್ತಾ ಇದೆ ಮತ್ತು door to personal healing and happiness card ಬರ್ತಾ ಇದೆ. This is such a beautiful card. ಮತ್ತು ನಿಮಗೆ ಫೋರ್ತ್ ಚಕ್ರ ಓಪನ್ ಆಗ್ತಾ ಇದೆ, that is your heart chakra. Journey ಬರ್ತಾ ಇದೆ. ಔಟ್ಕಮ್ ಬಂದು women holding a heart card ಬರ್ತಾ ಇದೆ. ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಎಲ್ಲ ಕಾರ್ಡ್ಸು ಅದ್ಭುತವಾಗಿ ಬಂದಿದೆ. ಪ್ರಾಬ್ಲಮ್ಸ್ ಇಲ್ಲ, ಬ್ಲಾಕೇಜಸ್ ಇಲ್ಲ ಮತ್ತು ನಿಮ್ಮ ಲೈಫ್ನಲ್ಲಿ ಒಂದು ದೊಡ್ಡ ಮಟ್ಟದ ಸ್ಟೇಜ್ಗೆ ನೀವು ತಲುಪ್ತಾ ಇದ್ದೀರಾ, ಒಂದು ತಿರುವು ನೋಡ್ತೀರಾ. Within 6 months there is a very big change in your life. ನೀವು ಅನ್ಕೊಂಡೇ ಇರಲ್ಲ, ಈ ಥರದ್ದು ಆಗ್ತಾ ಇದೆ ಅನ್ನೋದೇ ನಿಮಗೆ ಆಶ್ಚರ್ಯ ಆಗುತ್ತೆ, ಅಷ್ಟೇ ಖುಷಿ ಕೂಡ ಕೊಡುತ್ತೆ ನಿಮ್ಮ ಲೈಫ್ನಲ್ಲಿ. ಮತ್ತು ಟ್ರೀ ವಿಸ್ಡಮ್ ಬಂದಿರೋದ್ರಿಂದ ಇದರ ಅರ್ಥ ಏನು ಅಂದರೆ, this tree dryad will help you navigate through your current situation. Her flute can reveal insights and answers through the sound it makes. ಇದರ ಅರ್ಥ ಏನಂದ್ರೆ, ನಿಮ್ಮಲ್ಲೇ ನಿಮ್ಮ ಬೆನ್ನೆಲುಬಾಗಿ ಒಂದು ಶಕ್ತಿ ಇದೆ, ಆ ಶಕ್ತಿ ನಿಮ್ಮನ್ನ ಕಾಯ್ತಾ ಇದೆ ಹಾಗೂ ಮ್ಯೂಸಿಕ್ ನಿಮ್ಮನ್ನ ಹೀಲ್ ಮಾಡುತ್ತೆ. ಸೊ ನಿಮ್ಗೆ ಏನಾದ್ರೂ ಬೇಜಾರಾಗ್ತಾ ಇದೆ, ನೋವು ಆಗ್ತಾ ಇದೆ ಅಂದಾಗ ಮ್ಯೂಸಿಕ್ ಕೇಳೋದು ಅಥವಾ ಹಾಡು ಕೇಳೋದು, ನೀವು ಇಷ್ಟಪಡುವಂಥ ಹಾಡು ಕೇಳೋದು, ಇದೆಲ್ಲ ನಿಮಗೆ ಒಂದು ಒಳ್ಳೆಯ ಹ್ಯಾಪಿ ಹಾಗೂ ಸಮಾಧಾನಕರವಾದ ಫೀಲಿಂಗ್ ಕೊಡುತ್ತೆ. ಅದನ್ನ ಮಾಡಿ, it should help you a lot ಅಂತ ಒಂದು ಮೆಸೇಜ್ ಬಂದಿದೆ. ನೆಕ್ಸ್ಟ್ ಏನ್ ಬರ್ತಾ ಇದೆ? ಟೆಂಪ್ಟೇಷನ್ ಕಾರ್ಡ್ ಬರ್ತಾ ಇದೆ. ಇದರ ಅರ್ಥ ಏನಂದ್ರೆ, are you in denial about an unhealthy habit, perhaps one that makes you feel guilty? This fairy says you have the power to overcome temptation, whatever it is. So ಇದ್ರ ಅರ್ಥ ಏನಂದ್ರೆ, ನೀವು ಯಾವುದೋ ಒಂದು ಕೆಟ್ಟ ಟೆಂಪ್ಟೇಷನ್ ಅಲ್ಲಿ ಸಿಕ್ಕಾಕೊಂಡಿದ್ದೀರಾ, ಯಾವುದೋ ಒಂದು ಕೆಟ್ಟ ವಿಚಾರಕ್ಕೆ ಒಳಗಾಗಿದ್ದೀರಾ. ಅದು ಯಾವುದೇ ರೀತಿಯಾದ ಕೆಟ್ಟ ಅಭ್ಯಾಸ ಆಗಿರ್ಬೋದು ಅಥವಾ ಒಂದು ಕೆಟ್ಟ ಫ್ರೆಂಡ್ಶಿಪ್ ಆಗಿರ್ಬೋದು. Because ಇಲ್ಲಿ ಒಂದು ಸ್ನೇಕ್ ಇದೆ ಮತ್ತು ಈ ಫೇರಿ ಇಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ. ಓಕೆ, ಸೊ ಆ ಥರದ್ ಒಂದು ಲೈಫ್ನಲ್ಲಿ ನಿಮ್ಗೀಗ ನಡೀತಾ ಇದೆ. ಆ ವ್ಯಕ್ತಿನ ಅಥವಾ ಒಂದು ಸಿಚುವೇಶನ್ನ ಅಥವಾ ಆ ಒಂದು ಹ್ಯಾಬಿಟ್ನ ಈ ಕೂಡಲೇ ಕಟ್ ಆಫ್ ಮಾಡ್ಬೇಕಾಗತ್ತೆ. ಇಲ್ಲಾಂದ್ರೆ ನಿಮಗೆ ಖಂಡಿತವಾಗ್ಲೂ ಅಪಾಯ ಇದೆ ಅಂತ ಒಂದು ಎಚ್ಚರಿಕೆ ಕೂಡ ನಿಮಗೆ ಸಿಗ್ತಾ ಇದೆ ಇದರಿಂದ. ಹಾಸ್ಟಿಲಿಟೀಸ್ ಕಾರ್ಡ್ ಏನ್ ಬರ್ತಾ ಇದೆ ಅಂದ್ರೆ, ಒಂದು ನಿಮ್ಗೆ ಏನಾಗುತ್ತೆ, ಒಂದೊಂದ್ಸಲ ನಿಮ್ಮ ಪಾತ್ ಬಗ್ಗೆನೆ ನಿಮ್ಗೆ ಒಂದು ಅನುಮಾನ ಬರುತ್ತೆ, ನೀವು ಹೋಗ್ತಾ ಇರೋ ದಾರಿ ಬಗ್ಗೆ ಅನುಮಾನ ಬರುತ್ತೆ. ಒಂದಷ್ಟು ವಿಷಯಗಳಲ್ಲಿ ಆತಂಕಗಳು, ಇಲ್ಲದ ಸಲ್ಲದ ಯೋಚನೆಗಳು ಮತ್ತು ಬೇರೆಯವ್ರ ಬಗ್ಗೆ ಅನುಮಾನಗಳು ಮೂಡುತ್ತೆ. ಅದನ್ನ ಫಸ್ಟ್ ತೆಗ್ದು ಹಾಕ್ಬೇಕಾಗತ್ತೆ.
ಮತ್ತು door to personal healing and happiness. ಇದ್ರ ಅರ್ಥ ಏನಂದ್ರೆ, ಇನ್ನ 2 ಮಂತ್ಸ್ ನಿಮ್ಮ ಲೈಫ್ ತುಂಬಾ ಚೆನ್ನಾಗಿರುತ್ತೆ, ಪೀಸ್ಫುಲ್ ಆಗಿರುತ್ತೆ, ಕಾಮ್ ಆಗಿರುತ್ತೆ. ಮತ್ತು ನಿಮ್ಮ ಹಾರ್ಟ್ ಚಕ್ರ, ನೀವು ಮೆಡಿಟೇಷನ್ ಮಾಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಯಾವುದೇ ರೀತಿಯಾದ ಪ್ರಾಕ್ಟೀಸಸ್ ನಿಮಗೆ ಒಂದು ಬಲ ಕೊಡುತ್ತೆ. ಅದು ನೀವು ಪೂಜೆ ಮಾಡ್ತೀರಾ, ಪುನಸ್ಕಾರ ಮಾಡ್ತೀರಾ, ಅಥವಾ ನೀವು ಸ್ಪಿರಿಚುವಲ್ ಗ್ರೋತ್ ಕಡೆಗೆ ಎಷ್ಟು ಹೋಗ್ತೀರಾ, ಅದು ನಿಮ್ಮನ್ನ ಅಷ್ಟು ಸ್ಟ್ರಾಂಗ್ ಮಾಡ್ತಾ ಬರುತ್ತೆ, because your heart chakra is opening and clearing. Journey ಬಂದಿರೋದ್ರಿಂದ ಟ್ರಿಪ್ಸ್ ಹಾಗೂ ಏನಾದರೂ ನೀವು ಟ್ರಾವೆಲ್ ಮಾಡಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದೀರಾ ಅಂದರೆ ಹೋಗಬಹುದು. ಅದರಲ್ಲೂ ಬಹಳ ನೀವು ಬೆಳಿತೀರಾ, ಕಲಿತೀರಾ ಹಾಗೂ ಒಂದಷ್ಟು ನಿಮ್ಮ ಲೈಫ್ ಬಗ್ಗೆ ನಿಮಗೇನೆ ಒಂದು ರೀತಿಯಾದ ಎಕ್ಸ್ಪೀರಿಯನ್ಸ್ ಹೇಗೆ ಕೊಡುತ್ತೆ ಅಂದರೆ, ನೀವು ಇನ್ನ ನಿಮ್ಮ ಬಗ್ಗೆ ತಿಳ್ಕೊಳ್ಳೋದು ಹೆಚ್ಚಾಗ್ತಾ ಹೋಗುತ್ತೆ. ಮತ್ತು ನಿಮ್ಮ ಲವ್ ಲೈಫ್ ಬಹಳ ಚೆನ್ನಾಗಿರುತ್ತೆ. ವಿತಿನ್ 6 ಮಂತ್ಸ್ ಮದುವೆ ಆಗಿರೋರ್ಗೆ ಮದುವೆ ಆಗುತ್ತೆ. ರಿಲೇಶನ್ಶಿಪ್ನಲ್ಲಿ ಇಲ್ಲದೆ ಇರೋರು ಒಂದು ಒಳ್ಳೆ ರಿಲೇಶನ್ಶಿಪ್ಗೆ ಹೋಗ್ತಾರೆ, ಅಥವಾ ರಿಲೇಶನ್ಶಿಪ್ನಲ್ಲಿ ಇರೋರು ಕೂಡ ಇನ್ನೂ ಅದ್ಭುತವಾದ ಎಕ್ಸ್ಪೀರಿಯನ್ಸಸ್ನ ನಿಮ್ಮ ಪಾರ್ಟ್ನರ್ ಜೊತೆ ನೀವು ನೋಡ್ತೀರಾ. ಬೇಸಿಕ್ಲಿ ನಿಮ್ಮ ಹಾರ್ಟ್ ಚಕ್ರ ಹೀಲ್ ಆಗ್ತಾ ಇರೋದ್ರಿಂದ ನಿಮ್ಮ ಪ್ರಾಬ್ಲಮ್ಸ್, ರಿಲೇಶನ್ಶಿಪ್ ಬಗ್ಗೆ ಏನೇನು ಅನುಭವಿಸ್ತಿದ್ದೀರಾ ಅದೆಲ್ಲ ಕ್ಲಿಯರ್ ಆಗುತ್ತೆ ಅಂತ ಕ್ಲಾರಿಟಿ ಈ ಒಂದು ಕಾರ್ಡ್ ಸ್ಪ್ರೆಡ್ನಲ್ಲೇ ಸಿಗ್ತಾ ಇದೆ. ಅದು ನಿಮ್ಮ ರೀಡಿಂಗ್ ಆಗಿತ್ತು. Hope it help. Take care. ನಮಸ್ಕಾರ. Thank you.